ನಮ್ ಮೇಡಮ್ ಅವರು ನನ್ ಜ್ಞಾಪನ ಶಕ್ತಿಗೆ ಸವಾಲ್ ಹಾಕ್ಬಿಡೋದಾ? ಬೆಳಿಗ್ಗೆ ನಮ್ನ ಅಲಾರಾಮ್ ಎಬ್ಸುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಒಂದಂತೂ ಎಬ್ಸೆ ಎಬ್ಸುತ್ತೆ. ಅದ್ಯಾವ್ದು ಅಂತೀರಾ?
ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ನಮ್ಮ ಸ್ವಚ್ಛತೆಯನ್ನು ಕಾಪಾಡಲು ಬನ್ನಿ. ಕಸ ಕಡ್ಡಿಗಳನ್ನು ಬೇರ್ಪಡಿಸಿ ತನ್ನಿ.
ಇಂದ ಮೊದ್ಲು ಕಸ ಎಲ್ಲ ಬಿಸಾಕಿ ಮನೆಗ್ ಬಂದ್ರೆ ನಮ್ ಮೇಡಮ್ ಅವ್ರು ಏನೋ ಒಂದ್ ಲೀಸ್ಟ್ ಬರೀತಾ ಇದ್ರು. ಅದೇನು ಅಂದ್ರೆ ಟಿಫನ್ ಮಾಡಕ್ಕೆ ಒಂದ್ ಐದ್ ಐಟಮ್ ಇರ್ಬೋದೇನೋ, ಅದ್ನ ಬರ್ದ್ ಬೇರೆ ಕೊಡ್ತೀಯಾ, ನಮ್ಗೆ ನೆನ್ಪಿನ ಶಕ್ತಿ ಇಲ್ವಾ, ಹಂಗೆ ಹೇಳಿ ತರ್ತೀನಿ ಅಂದೆ.
ಪಾಲಕ್ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಕ್ಯಾರೆಟ್, ನಿಂಬೆಹಣ್ಣಂತೂ ಮರಿಬೇಡ, ತಗೋಬಾ. ಅರ್ಥ ಆಯ್ತಾ?
ಅಲ್ಲಿಂದ ಪಾರ್ಕ್ ಮಾಡಿರೋ ನಮ್ ಡಾರ್ಲಿಂಗ್ ಎತ್ಕೊಂಡು ಸ್ಟ್ರೈಟ್ ತರಕಾರಿ ಅಂಗಡಿ ಹತ್ರ ಬಂದು ಪಾಲಕ್ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಕ್ಯಾರೆಟ್ ತಗೊಂಡು ಮನೆ ಬಂದು ಕೊಟ್ಟಾಗ್ಲೇ ಅವ್ಳ ರಿಯಾಕ್ಷನ್ ಎಲ್ಲ ಗೊತ್ತಾಯ್ತು, ಏನೋ ಒಂದ್ ಮರ್ತೀನಿ ಅಂತ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ?
ಅದೇನು ಅಂತ ನನ್ಗಂತೂ ಗೊತ್ತಾಗ್ಲಿಲ್ಲ, ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಮುಂದೆ
ಏನ್ ಮಾಡೋದಂತ ತರಕಾರಿಯನ್ನ ಈ ಡಿಸೈನ್ ಕಟ್ ಮಾಡ್ತಿದ್ರೆ ಅದನ್ನ ನೋಡಿದ್ ನಮ್ ಹುಡ್ಗಿ ಇಟ್ಟಾದ್ರೂ ಒತ್ತನ ಅಂತ ಹೋದ್ರೆ ಹೆಂಗೆ ಒತ್ತೋರು ರೌಂಡ್ ಶೇಪ್ ಅಂತೂ ಬರ್ತಿರ್ಲಿಲ್ಲ. ಅದಿರ್ಲಿ, ನನ್ಗೆ ಒತ್ತೋಕೆ ಬರ್ತಿರ್ಲಿಲ್ಲ.
ಉಗಿರು ಮೊಕ್ಕೆ.
ಅದ್ ಹೆಂಗ್ ಒತ್ತುತ್ತಾರೆ ಹೆಣ್ಮಕ್ಳು ಅಂತ ಅನ್ಕೊಂಡು ಈ ರೇಂಜ್ ಗೊತ್ತಿದೆ. ಹೇಗಿದೆ?
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಮೇಡಮ್ ಅವ್ರು ರೆಡಿ ಆಗ್ತಿದ್ರು. ಅಷ್ಟ್ರಲ್ಲಿ ಅವ್ರು ಹೇಳ್ಕೊಡ್ತಾರ ಪಾಲಕ್ ರೈಸ್ ಮಾಡ್ದೆ. ಅವಾಗ್ಲೇ ನನ್ಗನ್ಸಿದ್ದು ನನ್ನಲ್ಲೂ ಏನೋ ಒಂದ್ ಕಲೆ ಇದೆ ಅಂತ. ಅಲ್ಲಿಂದ ಟಿಫನ್ ಮಾಡ್ಕೊಂಡು ನಮ್ಮ ಮೇಡಮ್ ಅವ್ರನ್ನ ಕಂಪ್ನಿ ಡ್ರಾಪ್ ಮಾಡಿ ಮನೆಗ್ ಬಂದ್ರೆ ಟೈಮ್ ಆಯ್ತು ಅಂತ ಹಂಗೆ ಎಲ್ಲ ಬಿಟ್ಟೋಗಿದ್ಲು. ಮತ್ತೆ ಸಂಜೆ ಕೆಲ್ಸದಿಂದ ಬೇರೆ ಬಂದು ಸುಸ್ತಾಗಿರ್ತಾಳೆ ಅಂತ ನಾನೇ ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕಂಪ್ನಿ ಬಂದು ಪಂಚ್ ಮಾಡಿ ಒಳಗಡೆ ಹೋದೆ. ಇಷ್ಟು ಇವತ್ತಿನ ಮಿನಿಲಾಗ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಫಾಲೋ ಮಾಡಿ, ಶೇರ್ ಮಾಡಿ.